ರತ್ನಗಿರಿ ಅನ್ನೋ ಹಳ್ಳಿನಲ್ಲಿ ಶಂಭು ಅನ್ನೋನು ವಾಸ ಮಾಡ್ತಿದ್ದ. ಶಂಭು ಒಬ್ಬ ಮಾಮೂಲಿ ವ್ಯಕ್ತಿಯಾಗಿದ್ದ. ಡಾಬಾನಲ್ಲಿ ಕೆಲ್ಸ ಮಾಡ್ತಿದ್ದ ಅವನು. ಆದ್ರೆ ಅವನ ಹತ್ರ ಒಂದು ಸಣ್ಣ ಜಮೀನಿತ್ತು. ಅಲ್ಲಿ ಅವನು ವರ್ಷಗಳ ಹಿಂದೆ ಮಾವಿನ ಮರ ಹಾಕಿದ್ದ.
ನೋಡ್ದ ಮೀನಾಕ್ಷಿ, ನನ್ನ ಮಾವಿನ ಮರ ಎಷ್ಟು ದೊಡ್ಡದಾಗಿದೆ ಅಂತ.
ಆದ್ರ ಇಲ್ಲಿ ತನಕ ಈ ಮರದಾಗ ಯಾಕೆ ಹಣ್ ಬಿಟ್ಟಿಲ್ಲಿ?
ಬೇಗ ಆಗುತ್ತೆ, ಮತ್ತೆ ನಮ್ಮ ಜೀವನ ಬದಲಾಗುತ್ತೆ.
ಅದೆಲ್ಲ ಬೇಗ ಆಗ್ಲಿ ಅಂತ ಆಸೆ ಪಡ್ತೀನಿ. ಮೀನಾಕ್ಷಿ ಮತ್ತೆ ಶಂಭು ಸೇರ್ಕೊಂಡು ತಮ್ಮ ಮಾವಿನ ಮರನ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ರು. ಬೆಳಿಗ್ಗೆ ಪ್ರತಿದಿನ ಮಾವಿನ ಮರಕ್ಕೆ ನೀರ್ ಹಾಕಿನೇ ಶಂಭು ತನ್ನ ಕೆಲ್ಸಕ್ ಹೋಗ್ತಾ ಇದ್ದ.
ಮತ್ತೆ ಇವತ್ತು ನೀನ್ ಲೇಟಾಗಿ ಬಂದಿದ್ಯಾ ಶಂಭು? ಕ್ಷಮಿಸ್ಬಿಡಿ ಯಜಮಾನ್ರೆ, ಮುಂದಿನ ಸತಿಯಿಂದ ಈ ತರ ಆಗಲ್ಲ. ಅದು ನನ್ನ ಏಕೈಕ ಮರದಲ್ಲಿ ಹುಳ ಬಂದಿದೆ, ನಾನದಕ್ಕೆ ಔಷಧಿ ಹಾಕ್ತಿದ್ದೆ. ಸರಿ, ಇಷ್ಟು ವರ್ಷಗಳಿಂದ ಆ ಮರನ ನೀನ್ ನೋಡ್ಕೊಂಡಿದೀಯಾ. ಆ ಭಗವಂತನ್ಗೆ ಗೊತ್ತು ಇದ್ರಲ್ಲಿ ಫಸಲು ಯಾವಾಗ ಬರುತ್ತೆ ಅಂತ. ಬರುತ್ತೆ ಯಜಮಾನ್ರೆ, ಖಂಡಿತ ಬರುತ್ತೆ.
ಆವತ್ತಿನ ದಿನನೇ ಶಂಭುಗೆ ಸಂಬಳ ಬಂತು 10,000 ರೂಪಾಯಿ. ಅವನು ಸಂಬಳನ ತಗೊಂಡು ಪಕ್ಕದಲ್ಲೇ ಇದ್ದಂತ ಅಂಗಡಿಗ್ ಹೋದ.
ತಗೊಳ್ಳಿ ಅಣ್ಣ, ನಿಮ್ಮ 500 ರೂಪಾಯಿ. ಇದನ್ನ ನಾನು ಹಿಂದಿನ ವಾರ ತಗೊಂಡಿದ್ದೆ. ತುಂಬಾ ತುಂಬಾ ಧನ್ಯವಾದ.
ಅಲ್ಲಿಂದ ಅವನು ರೇಷನ್ ಅಂಗಡಿಗ್ ಹೋದ.
ಬಂದ ಅಣ್ಣ, ನಾನ್ ಯೋಚನೆ ಮಾಡ್ತಿದ್ದೆ ನೀನ್ ಯಾಕೆ ಇನ್ನೂ ಬಂದಿಲ್ಲ ಅಂತ. ಅದು ನಿಮ್ಮ ಮನೆಗೆ ಎಲ್ಲ ರೇಷನ್ನು ನಾನು ಮೊದ್ಲೇ ಕಳಿಸ್ಕೊಟ್ಟಿದ್ದೀನಿ. ತುಂಬಾ ಒಳ್ಳೇದ್ ಮಾಡಿದ್ರಿ. ನಾನು ಎಷ್ಟು ಕೊಡ್ಬೇಕಣ್ಣ? 2040 ರೂಪಾಯಿ. ತಗೊಳ್ಳಿ.
ಆಮೇಲೆ ಶಂಭು ಹಾಲ್ ಮಾರೋನ ಹತ್ರ ಹೋದ.
ತಗೊಳ್ಳಿ ಅಣ್ಣ, ನಿಮ್ಮ 1000 ರೂಪಾಯಿ. ಈಗ ಬಾಕಿ ಮುಗ್ದಿದೆ, ಹೊಸ ಲೆಕ್ಕ ಶುರು. ಆ ಸರಿ.
ಎಲ್ರ ಲೆಕ್ಕನ ಚುಕ್ತಾ ಮಾಡಿ ಅವನು ಮನೆಗ್ ಬಂದಾಗ, ನಿಮ್ಗ ಕಾಯ್ತಿದ್ದಿ ನಾನು, ಇವತ್ ಸಂಬಳ ಬಂದೈತಲ್ಲೇನ್ರಿ, ಆ ರೇಷನ್ನ ಇಲ್ಲಿಟ್ಬಿಡ್ರಿ.
ಸಿಕ್ತು. ಮತ್ತೆ 3540 ರೂಪಾಯಿ ಕೊಟ್ ಬಂದೆ.
ಅಂದ್ರ ಈಗ 6407 ರೂಪಾಯಿ ಉಳ್ದೈತೇನ್ರಿ?
ಹಾ, ಇನ್ನು ಇದ್ರಲ್ಲಿ 3000 ರೂಪಾಯಿ ನನ್ನ ಹೊಲದ ಖರ್ಚಿಗಾಗುತ್ತೆ. ಕರೆಂಟು, ನೀರು, ಮೋಟರು ಈ ತರ ಬೇರೆ ಬೇರೆ. 500 ರೂಪಾಯಿ ನನ್ನ ತಿಂಗಳ ಖರ್ಚಿಗೆ, ಮತ್ತೆ ಮಿಕ್ಕಿರೋ 3000 ರೂಪಾಯಿ ನೀನ್ ಇಟ್ಕೋ. ಏನ್ ವಸ್ತು ಬೇಕೋ ತಗೋ, ಮತ್ತೆ ಉಳ್ದ ಕಾಸನ್ನ ನೀನೇ ಇಟ್ಕೋ.
ಆತು ಬಿಡ್ರಿ. ನಾನ್ ಅನ್ಕೊಂಡಿದ್ದೆ ಈ ತಿಂಗ್ಳ 3000ಕ್ಕಿಂತ ಹೆಚ್ಚ್ ಬಂದ್ರ ಒಂದ್ ಸೀರೆ ಕೊಂಡ್ಕೊಳ್ಳೋಣ ಅಂತ. ಅದು ಮುಂದಿನ ತಿಂಗ್ಳ ನನ್ ತಂಗಿ ಲಗ್ನ ಆಯ್ತಲ್ರಿ.
ನೀನು ಯೋಚನೆ ಮಾಡ್ಬೇಡ, ಇನ್ನು ಸ್ವಲ್ಪ ದಿನದಲ್ಲಿ ನಿನ್ಗೆ ಹೊಸ ಸ್ಯಾರಿ ತರ್ತೀನಿ.
ಆತು ಬಿಡ್ರಿ.
ಎಲ್ಲ ಲೆಕ್ಕಾಚಾರ ಮುಗ್ದಿತ್ತು. ಮಾರನೇ ದಿನ ಬೆಳಿಗ್ಗೆ ಶಂಭು ತನ್ನ ಮಾವಿನ ಮರದ ಹತ್ರ ಹೋದಾಗ ಅವನಿಗೆ ಆಶ್ಚರ್ಯ ಆಗಿತ್ತು.
ಮೀನಾಕ್ಷಿ!
ಏನಾತ್ರಿ?
ನೋಡು, ಮರದಲ್ಲಿ ಹಣ್ಣು ಬರ್ತಿದೆ.
ಹೇ ದೇವ್ರಾ, ನಮ್ ಮರದಾಗ ಇದು ಮೊದಲನೇ ಫಸಲ್ರಿ.
ಹಾ ಹಾ, ನನಗ್ ನಂಬಿಕೆ ಇದೆ ಫಸಲು ಚೆನ್ನಾಗಿರುತ್ತಂತ.
ಆಗ್ತೈತ್ ಬಿಡ್ರಿ, ಇಷ್ಟ್ ವರ್ಷದಿಂದ ಈ ಮರನ ನಾವ್ ಚಲೋ ನೋಡ್ಕೊಂಡೀವಿ.
ಅದಂತೂ ಇದೆ.
ಶಂಭು ಮತ್ತೆ ಮೀನಾಕ್ಷಿ ಉತ್ಸಾಹಿತರಾಗಿದ್ರು. ಇಷ್ಟು ವರ್ಷಗಳ ಕಷ್ಟ ಫಲ ಸಿಕ್ಕಿತ್ತು. ಒಂದೇ ವಾರದಲ್ಲಿ ಎಲ್ಲಾ ಮರದಲ್ಲೂ ಹಣ್ ಬಿಟ್ಟಿತ್ತು. ಎಷ್ಟೊಂದ್ ಹಣ್ ಬಿಟ್ಟೈತಲ್ಲೇನ್ರಿ?
ಹಾ, ನಾವಿದನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಆಗ ನಮ್ಗೆ ಜಾಸ್ತಿ ದುಡ್ಡು ಸಿಗುತ್ತೆ.
ಹಾ, ಖಂಡಿತ. ಆವತ್ತಿಂದ ಶಂಭು ಮತ್ತೆ ಮೀನಾಕ್ಷಿ ತಮ್ಮ ಹೆಚ್ಚಿನ ಸಮಯನ ಮಾವಿನ ಮರದ ತೋಟದಲ್ಲೇ ಕಳೀತಾ ಇದ್ರು. ಒಂದ್ ವೇಳೆ ಒಂದ್ ಹಣ್ಣಿಗೆ ಹುಳ ಬಿದ್ರೂ ಆ ಕೂಡ್ಲೆ ಅದನ್ನ ಕಿತ್ತು ಬಿಡ್ತಾ ಇದ್ರು. ಸುಮಾರು 3 ತಿಂಗಳ ನಂತರ ಮಾವಿನಕಾಯಿ ಹಣ್ಣಾಗೋಕ್ ಶುರುವಾಯ್ತು. ಶಂಭು ಒಂದ್ ಹಣ್ಣನ್ನ ಕಿತ್ತು ಅದನ್ನ ತಿಂದ.
ಈ ಮಾವಿನ ಹಣ್ಣಂತೂ ತುಂಬಾ ರುಚಿಯಾಗಿದೆ ಮೀನಾಕ್ಷಿ, ನೀನು ತಿನ್ನು.
ಹಾ ಹಾ, ಮೀನಾಕ್ಷಿ ಕೂಡ ರುಚಿ ನೋಡ್ತಾಳೆ. ಜನ ಸರಿಯಾಗ ಹೇಳ್ತಾರ್ರಿ, ಕಾದ್ ಮಳೆ ಜಡ್ದ್ ಬಂತು ಅಂತ.
ಈಗ ಎಲ್ಲ ಮಾವನ್ನ ಕತ್ತರಿಸ್ಬೇಕು.
ಸರಿ. ಶಂಭು ಸ್ವಲ್ಪ ಸಮಯಕ್ಕೆ ತನ್ನ ಕೆಲ್ಸದಿಂದ ರಜಾ ತಗೋತಾನೆ. ಆಮೇಲೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಹಣ್ ಕೀಳೋಕ್ ಶುರು ಮಾಡ್ತಾರೆ. 3 ದಿನದಲ್ಲಿ ಮಾವಿನ ಹಣ್ಣಿನ ರಾಶಿನೇ ತುಂಬ್ಕೊಂಡಿತ್ತು. ಅನ್ಕಂಡೇ ಇರ್ಲಿಲ್ರಿ ಇಷ್ಟೊಂದ್ ಹಣ್ ಬಿಡ್ತೈತಿ ನಮ್ ಮರ್ದಾಗ ಅಂತ. ದೇವ್ರ್ ಯಾವಾಗ್ಲ ಕೊಟ್ರು ಸರ್ಯಾಗೆ ಕೊಡ್ತಾನ್ ಬಿಡ್ರಿ. ಆಗ ಅಲ್ಲಿ ಹಣ್ಣಿನ ವ್ಯಾಪಾರಿ ಅದೇ ಸಮಯಕ್ಕೆ ಹೋಗ್ತಾ ಇದ್ದ. ಅವನ ಗಮನ ಆ ಮಾವಿನ ಹಣ್ಣಿನ ಮೇಲೆ ಹೋಯ್ತು.
ಅರೆ ಶಂಭು ಅಣ್ಣ, ಎಲ್ಲ ಹಣ್ಣನ್ನು ಮಾರ್ಬೇಕಾ? ಹೌದು ಸ್ವಾಮಿ ಅಣ್ಣ.
ಸ್ವಾಮಿ ಒಂದ್ ಹಣ್ಣನ್ನ ತಿನ್ನೋಡ್ದ.
ವಾಹ್, ತುಂಬಾ ಚೆನ್ನಾಗಿದೆ, ತುಂಬಾ ಸಿಹಿಯಾಗೂ ಇದೆ, ಮತ್ತೆ ಗಾತ್ರನೂ ದೊಡ್ಡದಾಗಿದೆ. ಎಷ್ಟಕ್ ಮಾರ್ತೀರಾ ಇದನ್ನೆಲ್ಲ? ಇದು ನನ್ನ ಮೊದಲ ಬೆಳೆ, ನೀವೇ ಸರಿಯಾಗೊಂದು ಬೆಲೆನ ಹೇಳಿ. ಫಸಲ್ ತುಂಬಾ ಚೆನ್ನಾಗಿದೆ. ನಾನು ಇದೆಲ್ಲ ಹಣ್ಣುಗಳಿಗೆ ನಾನ್ ನಿನ್ಗೆ 3 ಲಕ್ಷ ಕೊಡ್ತೀನಿ.
3 ಲಕ್ಷ?
ನಿಮ್ಗೊಪ್ಕೆ ಅಂದ್ರೆ ಹೇಳಿ. ಆ, ಒಪ್ಕೆ ಇದೆ. ಮತ್ತೆ ಹಾ, ಮುಂದಿನ ವರ್ಷ ಕೂಡ ನನ್ಗೆ ಕೊಡ್ಬೇಕು. ಖಂಡಿತ ಖಂಡಿತ. ನಾನು ದುಡ್ಡು ಮತ್ತೆ ಆಳ್ಗಳನ್ನ ಕರ್ಕೊಂಬರ್ತೀನಿ, ಸರಿನಾ?
ಸ್ವಾಮಿ ದುಡ್ಡು ತರೋದಕ್ಕೆ ಅಂತ ಹೋದ. ಮೀನಾಕ್ಷಿ ಮತ್ತೆ ಶಂಭು ಮಾತಾಡ್ಕೊಂಡ್ ನಿಂತ್ರು. ಆ ದೇವ್ರ ಕರುಣೆ ಬಿಡ್ರಿ ನಮ್ಮ್ಯಾಗೆ. 3 ಲಕ್ಷ ದೇವ್ರೇ!
ಆ ಕೃಪೆನೂ ಇದೆ, ಆದ್ರೆ ನಮ್ಮ ವರ್ಷಾನ್ಗಟ್ಲೆ ಶ್ರಮ ಕೂಡ ಇದೆ ಮೀನಾಕ್ಷಿ.
ಹಾ, ಕಷ್ಟದ ಫಲ ಅಲ್ಲೇನ್ರಿ ಇದು?
ಅವರಿಬ್ರು ಸ್ವಾಮಿ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತ್ರ ಸ್ವಾಮಿ ಒಂದು ಟೆಂಪೋ ಮತ್ತೆ ಕೆಲವು ಮನುಷ್ಯರು ಮತ್ತೆ ದುಡ್ಡಿನ ಜೊತೆ ವಾಪಸ್ ಬಂದ.
ತಗೋ ಶಂಭು, ನಿನ್ನ ದುಡ್ಡು. ತುಂಬಾ ತುಂಬಾ ಧನ್ಯವಾದ.
ಶಂಭು ಮೊದಲನೇ ಸಲ ಇಷ್ಟೊಂದು ದುಡ್ಡನ್ನ ನೋಡಿದ್ದ. ಸ್ವಾಮಿ ಮನುಷ್ಯರು ಮಾವಿನ ಹಣ್ಣನ್ನ ಟೆಂಪೋಗೆ ತುಂಬಿಸ್ಕೊತಾ ಇದ್ರು. ಎಲ್ಲ ಮುಗಿದ ನಂತರ ಶಂಭು ಮತ್ತೆ ಮೀನಾಕ್ಷಿ ವಾಪಸ್ ಮನೆಗ್ ಬಂದ್ರು. ಇಷ್ಟೊಂದ್ ದುಡ್ಡನ್ನ ನಾವೇನ್ರಿ ಮಾಡೋದು?
1 ಲಕ್ಷ ಬ್ಯಾಂಕಲ್ಲಿ FD ಮಾಡ್ಗಣ, ಮತ್ತೆ 1 ಲಕ್ಷಕ್ಕೆ ನಿನ್ಗೆ ಒಡವೆ ಮಾಡ್ಸೋಣ, ಮತ್ತೆ 1 ಲಕ್ಷ ಮುಂದಿನ ವರ್ಷಕ್ಕೆ ಉಳ್ಸೋಣ.
1 ಲಕ್ಷಕ್ಕೆ ಒಡವೆನಾ?
ಹಾ, ಜೀವನ ಪೂರ್ತಿ ನಾನ್ ನಿನ್ಗೋಸ್ಕರ ಏನ್ ಮಾಡಿದ್ದೀನಿ? ಆ ಮಂಗಳಸೂತ್ರ ಒಂದನ್ನ ಬಿಟ್ರೆ. ಬಾ, ಈಗ ಒಡವೆ ಕೊಡಿಸ್ತೀನಿ.
ಈಗ್ಲೇನಾ?
ಆ, ಈಗ್ಲೇ.
ಮೀನಾಕ್ಷಿ ಮತ್ತೆ ಶಂಭು ಒಡವೆ ಅಂಗಡಿಗ್ ಹೋಗ್ತಾರೆ.
ರಾಮ್ ರಾಮ್ ಅಣ್ಣ. ರಾಮ್ ರಾಮ್. ಹೇಳಿ ಶಂಭು ಅವ್ರೆ, ಏನ್ ತೋರಿಸ್ಲಿ? ಅತ್ತಿಗೆಗೆ ಕಿವಿಗ್ ಓಲೆನಾ ಇಲ್ಲ ಉಂಗ್ರನಾ? ನೀವು ಕಿವಿಗ್ ಓಲೆನೂ ತೋರಿಸಿ ಮತ್ತೆ ಉಂಗ್ರನೂ ತೋರಿಸಿ, ಹಾಗೆ ಒಂದು ಹಾರ. ಸರಿ ಅಣ್ಣ.
ಆ ಸೇಟು ಮೊದ್ಲಿಗೆ ಜುಮ್ಕಿ ತೋರಿಸ್ತಾನೆ. ಮೀನಾಕ್ಷಿ ಒಂದ್ ಜುಮ್ಕಿನ ಸೆಲೆಕ್ಟ್ ಮಾಡ್ತಾಳೆ. ಆಮೇಲೆ ಉಂಗ್ರ ತೋರಿಸ್ತಾನೆ. ಮೀನಾಕ್ಷಿ ಉಂಗ್ರನೂ ಸೆಲೆಕ್ಟ್ ಮಾಡ್ಕೋತಾಳೆ. ಆಮೇಲೆ ಸೇಟು ನೆಕ್ಲೆಸ್ ತೋರಿಸ್ತಾನೆ. ಮೀನಾಕ್ಷಿ ಅದ್ರಲ್ಲೂ ಒಂದನ್ನ ಸೆಲೆಕ್ಟ್ ಮಾಡ್ಕೋತಾಳೆ.
ಎರಡು ಸೇರಿ 70,000 ರೂಪಾಯಿ ಆಗಿದೆ. ಅಷ್ಟೇನಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ನೀವು ಬಳೆನೂ ತೋರಿಸಿ. ಆಯ್ತು.
ಸೇಟು ಬಳೆನೂ ಕೂಡ ತೋರಿಸ್ತಾನೆ. ಮೀನಾಕ್ಷಿಗೆ ಒಂದ್ ಜೋಡಿ ಬಳೆ ಕೂಡ ಇಷ್ಟ ಆಗತ್ತೆ.
ಇದೆಲ್ಲ ಸೇರಿ 1,10,000 ರೂಪಾಯಿ ಆಗಿದೆ. ಆಯ್ತು.
ಶಂಭು ತನ್ನ ಜೇಬಿಂದ ದುಡ್ಡು ತೆಗ್ದು ಸೇಟುಗೆ ಕೊಡ್ತಾನೆ.
ವರೆ ವಾ ಅಣ್ಣ, ಇಷ್ಟೊಂದು ದುಡ್ಡು ಅದು ಕೂಡ ಒಟ್ಟಿಗೆ ಕೊಟ್ಟಿದ್ದೀರಾ? ಏನಾದ್ರೂ ಖಜಾನೆ ಸಿಕ್ಕಿದ್ಯಾ? ಹಾಗೆ ಅನ್ಕೊಳ್ಳಿ.
ಸೇಟು ಎಲ್ಲಾ ಒಡವೆನ ಮೀನಾಕ್ಷಿ ಕೊಡ್ತಾನೆ ಮತ್ತೆ ಅವರಿಬ್ರು ಅಲ್ಲಿಂದ ಹೊರಡ್ತಾರೆ. ಶಂಭು ಹೋಗ್ತಿದ್ ಹಾಗೆ ಸೇಟು ಫೋನ್ ಮಾಡಿ ಮತ್ತೊಂದ್ ಅಂಗಡಿಗೆ ವಿಷಯ ತಿಳಿಸ್ತಾನೆ.
ಆ ಶಂಭು ನನ್ನ ಅಂಗಡಿಯಿಂದ 1,10,000ಕ್ಕೆ ಒಡವೆ ತಗೊಂಡು ಹೋಗ್ತಿದ್ದಾನೆ. ನನ್ಗನ್ಸುತ್ತೆ ಯಾವ್ದೋ ಖಜಾನೆ ಸಿಕ್ಕಿದೆ ಅವನ್ಗೆ. ಅಯ್ಯೋ ದೇವ್ರೇ!
ಮತ್ತೆ ಈ ವಿಷಯ ಬೆಂಕಿ ತರ ಹರಡ್ಕೊಳತ್ತೆ. ಹಳ್ಳಿ ಜನ ಎಲ್ಲ ಸೇರ್ಕೊಂಡು ಮುಖ್ಯನ ಹತ್ರ ಹೋಗ್ತಾರೆ.
ಖಂಡಿತ ಶಂಭುಗೆ ಖಜಾನೆ ಸಿಕ್ಕಿದೆ. ಅವನು 1,10,000ಕ್ಕೆ ಒಡವೆ ತಗೊಂಡಿದ್ದಾನೆ. ಅಯ್ಯಯ್ಯೋ, ಆ ಡಾಬಾದಲ್ಲಿ ಕೆಲ್ಸ ಮಾಡೋ ಶಂಭು ತಾನೆ? ಒಂದ್ ವೇಳೆ ಅವನ್ಗೆ ಖಜಾನೆ ಸಿಕ್ಕಿದ್ರೆ ಅದ್ರ ಮೇಲೆ ಈ ಊರ್ನವ್ರಿಗೂ ಹಕ್ಕಿದೆ. ನಾವು ನಮ್ಮ ಹಕ್ಕನ್ನ ಪಡ್ಕೋಬೇಕಾಗುತ್ತೆ.
ಹಾ ಹಾ, ಬನ್ನಿ.
ಮುಖ್ಯಸ್ಥನ ಜೊತೆಗೆ ಎಲ್ಲಾ ಹಳ್ಳಿ ಜನಗಳು ಶಂಭು ಮನೆಗ್ ಬರ್ತಾರೆ.
ಎಲ್ರೂ ಒಟ್ಟಿಗೆ ಬಂದಿದ್ದೀರಾ? ಏನ್ ವಿಷಯ? ನಾನ್ ಕೇಳ್ಪಟ್ಟೆ ನಿಮ್ಗೆ ಖಜಾನೆ ಸಿಕ್ಕಿದೆಯಂತೆ. ಆ ಖಜಾನೆ ಮೇಲೆ ಊರ್ನವ್ರಿಗೂ ಅಧಿಕಾರ ಇದೆ. ನನಗ್ಯಾವುದೇ ಖಜಾನೆ ಸಿಕ್ಲಿಲ್ವಲ್ಲ. ಮತ್ತೆ ಇಷ್ಟೊಂದು ದುಡ್ಡು ನಿನ್ನತ್ರ ಹೇಗ್ ಬಂತು? ಅದು ಈ ವರ್ಷ ನನ್ನ ಮಾವಿನ ಮರ ಮೊದಲನೇ ಬೆಳೆ ಬೆಳ್ದಿದೆ. 3 ಲಕ್ಷ ಆಯ್ತು. ಅದನ್ನ ಸ್ವಾಮಿ ಅಣ್ಣನೇ ತಗೊಂಡಿದ್ದು. ಸುಳ್ಳು ಹೇಳ್ತಿದ್ಯಾ? ಆ ಕಂಜು ಸ್ವಾಮಿ ನಿನ್ನ ಫಸಲ್ಗೆ 3 ಲಕ್ಷ ರೂಪಾಯಿ ಕೊಡ್ತಾನ? ಸುಮ್ನೆ ಹೇಳ್ಬೇಡ. ನಂಬಿಕೆ ಬಂದಿಲ್ಲ ಅಂದ್ರೆ ಅವನ ಹತ್ರನೇ ಕೇಳಿ.
ಜನಗಳೆಲ್ಲ ಸ್ವಾಮಿ ವ್ಯಾಪಾರಿ ಗೋಡೌನ್ಗ್ ಹೋಗ್ತಾರೆ.
ಸ್ವಾಮಿ ಅಣ್ಣ, ನೀವೇ ಹೇಳಿ, ನೀವ್ ನನ್ನ ಮಾವಿನ ಹಣ್ಣಿಗೆ 3 ಲಕ್ಷ ರೂಪಾಯಿ ಕೊಟ್ರಿ ಅಂತ. ಆ ಕೊಟ್ಟೆ. ಇವ್ರು ಅನ್ಕೊಂಡಿದ್ದಾರೆ ನನ್ಗೆ ಯಾವ್ದೋ ಖಜಾನೆ ಸಿಕ್ಕಿದೆ ಅಂತ. ಇವರೆಲ್ಲ ಇವ್ರ ಭಾಗ ಕೇಳ್ತಿದ್ದಾರೆ. ಚೀ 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 ಚೀ, ಎಷ್ಟು ಕೆಟ್ಟ ವ್ಯಕ್ತಿಗಳು ನೀವೆಲ್ಲ. ಪಾಪ ಇವನಂತೂ ಎಷ್ಟೋ ವರ್ಷಗಳಿಂದ ತನ್ನ ಮರನ ಚೆನ್ನಾಗಿ ನೋಡ್ಕೊಂಡ. ಈಗಷ್ಟೇ ಅವನ ಮರದಲ್ಲಿ ಫಸಲು ಬಂದಿದೆ. ಇದು ಇವನ ಪರಿಶ್ರಮದ ಫಲ. ಮತ್ತೆ ನೀವುಗಳೆಲ್ಲ ಸೇರಿ ಅದರಲ್ಲಿ ಭಾಗ ಕೇಳ್ತಾ ಇದ್ದೀರಾ. ನೀವೆಲ್ಲ ನದಿಗಾರಿ ಸಾಯ್ರಿ ಹೋಗಿ.
ವ್ಯಾಪಾರಿ ಸ್ವಾಮಿ ಬಂದಂತ ಎಲ್ರಿಗೂ ಚೆನ್ನಾಗ್ ಬೈತಾನೆ. ಹಾಗಾಗಿ ಅವಮಾನದಿಂದ ಎಲ್ರೂ ತಲೆ ತಗ್ಗಿಸ್ತಾರೆ. ಶಂಭು ಹತ್ರ 1,10,000 ರೂಪಾಯಿ ಇತ್ತು ಅನ್ನೋದು ಸೇಟುಗೆ ಸಹಿಸ್ಕೊಳಕ್ಕಾಗಲ್ಲ. ಈ ಕಥೆಯಿಂದ ನಾವ್ ತಿಳ್ಕೊಳ್ಳೋದು ಏನಂದ್ರೆ, ಬೇರೆಯವರು ಉದ್ಧಾರ ಆಗೋದನ್ನ ನಮ್ಮಿಂದ ನೋಡೋದಕ್ಕಾಗಲ್ಲ. ಪ್ರಪಂಚ ತುಂಬಾ ಸ್ವಾರ್ಥಿ ಆಗ್ತಾ ಹೋಗ್ತಾ ಇದೆ ಇತ್ತೀಚೆಗೆ.